ಹ್ಮ್ ಹಿಂಗತಿ ದಿನ ನೆಲ ಒರೆಸಿದ್ರ ಈ ಕೆಂಪಂದು ಹಾಕ್ಸಿವಲ್ಲ ನೆಲಕ್ಕ ಒಟ್ಟು ನಿಪ್ಪತ್ತಿಗೆ ಆಗಿ ಹೋಗುತ್ತ. ಅಯ್ಯೋ, ಇದ್ರ ಬಾಯಿಗೆ ಮಣ್ಣು ಹಾಕ್ಲಿ. ಆ ಸುಮ್ ಕುಂತಂದ್ರ ಮತ್ತೆ ಚಲೋ ಮಾಡ್ತಲ್ಲ ಇವು. ಇದು ಇದಕ್ ಮನಿ ಸ್ವಚ್ಛ ಮಾಡುವಂಗಿಲ್ಲ ನೋಡ, ಇದೆ ಅಂತದಿದೆ ಇದು. ನಾನು ಅಮಾಸಿ ಒಮ್ಮೆ ಒಟ್ಟು ಆ ಬಂಡಿ ಒರೆಸ್ತಿದ್ನಿವ, ಈಕೆ ಏನ್ ದಿನ ಒರೆಸ್ತಾ ನೋಡಿ. ಈ ಕೆಂಪಂದು ಇದು ಡೆಡ್ಯಾಕ್ಸ್ ಅಂತಾರೆ, ಪೆಡ್ಯಾಕ್ಸ್ ಇದು. ಆಲೆ ಕಲರ್ ಒಟ್ಟು ಮಾಸಿ ಹೋಗ್ಬಿಡ್ತು. ಈ ನಮೂನೆ ತಿಕ್ಕಿ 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 ಆ ನೆಲ ಒರೆಸಿದ್ರ ನಾ ನೋಡಿಲ್ಲ ಕೆಂಪ್ ಇದ್ದಿದ್ದು ಅದೇನ ಹಾಕ್ಯಾರಲ್ಲ ಕೆಂಪಂದು ಒಟ್ಟು ಹೋಗುತ್ತ. ನನ್ನ ಮನಿ ಬಾಳೆ ಹಿಂಗೇ ಹರಿದು ಹೋಗುತ್ತ. ಎತ್ತಿ ಆ ಕಾಲಿಲೆ ಈ ಕಾಲಿಲೆ ಅಡ್ಡಾಡಿರ್ತೀವ ಎತ್ತಿ, ಮನಿ ದೂಸ್ ದೂಸ್ ಅನಿಸ್ತಿರ್ತತಿ. ದಿನ ಒರೆಸಿದ್ರ ಬೇಷಲ್ಲ ಎತ್ತಿ, ಮನಿನ ಸ್ವಚ್ಛ ಇರ್ತತಿ. ಹ್ಮ್ ಸ್ವಚ್ಛ ಇರ್ತತಿ ಮನಿ. ಮನಿ ಸ್ವಚ್ಛ ಮಾಡ್ರೊಳಗ ನೋಡಿಲ್ಲದ ಹಾ ಯಾ ನಮನಿ ಹಿಂಗ ರೊಕ್ಕ ಹರಿದು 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 ಹೋಗ್ತಿರ್ತತಿ. ದಿನ ಕಸ ಗುಡ್ಸೋದು, ಅಂಗಳ ಮುಂದೆ ದಿನ ರಂಗೋಲಿ ಹಾಕುದು. ದಿನ ರಂಗೋಲಿ ಹಾಕಿದೆ ಅಂದ್ರ ಏ ಮನಿ ನಿಪ್ಪತ್ತಿಗೆ ಗುಡಿಸ್ ಗುಂಡ ಅಂತ ಆಗುತ್ತ. ಅಮಾಸಿ ಒಮ್ಮೆ ಆ, ಇಲ್ಲ ಅಂದ್ರೆ ಶುಕ್ರವಾರಕ್ಕೊಮ್ಮೆ ಮಾತ್ರ ಹಾಕ್ಬೇಕವ ರಂಗೋಲಿನ. ದಿನಾ ಒಂದಕ್ಕೂ ರಂಗೋಲಿ ಹಾಕೋದು, ಮುಂಜಾನೆ ಹೊತ್ತು ಮಾತ್ರ ಬಾರ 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 ಕಸ ಅನ್ನೋದು, ನೀರ್ ಹಾಕೋದು, ಗುಡ್ಸೋದು, ಮಾತ್ರ ರಂಗೋಲಿ ಹಾಕೋದು. ಹ್ಮ್ ಒಂದ್ ವಾರ ಆಗಿರಂಗಿಲ್ಲ, ಆಲೆ ರಂಗೋಲಿ ಪುಡಿ ಖಾಲಿ ಆಕೈತಿ ಅಂತ ನಿಂತು ಬಿಡ್ತಿ ದಿಂಗ್ ಅಂತೇಳಿ. ಯವ್ವ, ಈಕಿ ಜಿಪ್ಪನ್ ತನ ಕಟ್ಟಿ ಬೆಂಕಿ ಹಚ್ಚಲಿ. ಆ ರಂಗೋಲಿ ಪುಡಿ ಸತಕ್ಕರ ಹಿಂಗ ಲೆಕ್ಕಾಚಾರ ಹಾಕತ್ತೆ ಒಯ್ದು ಮುದುಕಿ. ಏನದು ದಿನಾ ಒಂದಕ್ಕೂ ದೀಪ ಹಚ್ಚೋದು ಎದಕ್ಕದು? ದಿನಾ ಒಂದಕ್ಕೂ ದೀಪ ಹಚ್ಚಬಾರ್ದು. ಅಮಾವಾಸ್ಯೆಗೊಮ್ಮೆ ಶುಕ್ರವಾರಕ್ಕೊಮ್ಮೆ ಅಟ್ಟ ಹಚ್ಚಿ ಕೈ ಮುಗಿದ್ರ ದೇವ್ರು ಒಲ್ಲೆ ಅಂತ ನಾನು ಇಡ್ ದಿನ ನನಗೆ ಒಲ್ದಿಲ್ಲ ಅಂದ್ ದೇವ್ರು. ನಾ ಅಮಾವಾಸ್ಯೆಗೊಮ್ಮೆ ಅಟೋ ದೀಪ ಹಚ್ತಿದ್ದೆ, ಶುಕ್ರವಾರಕ್ಕೊಮ್ಮೆ ಅಟೋ ದೀಪ ಹಚ್ತಿದ್ದೆ. ಹ್ಮ್ ದೇವ್ರು ನನಗೆ ಒಲ್ದಿಲ್ಲ. ಅದೇನದು ದಿನಾ ಒಂದಕ್ಕೂ ದೇವ್ರು ತಿಕ್ಕುದ ತಿಕ್ಕುದ, ಆ ದೇವ್ರ ಪೂಜೆ ಮಾಡುದ ಮಾಡುದ, ಎಣ್ಣೆ ಹಾಕೋದ ಹಾಕೋದ, ಆ ಊದಿನ ಕಡ್ಡಿ ಹಚ್ಚುದ ಹಚ್ಚುದ, ಹಿಂಗತಿ ಆದ್ರ ನೋಡಿಲ್ಲ ಹನಿಮಿ ನನ್ನ ಮನಿ ಗುಡೀಸ್ ಗುಂಡಾಂತರ ಆಗತ್ತ. ಇವತ್ತ ಮುಂಜಾನೆ ಹೊತ್ತ ಬೇಕಂತ ಜಳ ತಕ್ಕೊಂಡಳು. ಓ ಕಾಲ್ ಕೆದರಿ ಈಕಿಗೆ ಮತ್ತ ಒಂದ್ ಮಾತಾಡಿದ್ರ ಒಂಬತ್ತು ಮಾತಾಡಿ ಜಳ ತಕ್ಕೋಬೇಕಂತ ನಿಂತಾಳ. ಮುಂಜಾನೆ ಹೊತ್ತ ಮೂಗಿಗೆ ಮಸಿ ಹಚ್ಕೊಂಡು ಕುಂತಾಳ, ಮತ್ತೆ ಬಾಯ್ ಹಚ್ಕೊಂಡಿರೋದು ಬೇಸಿ. ಹನಿಮಿ ಊಟ ಕೊಡ್ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಆಗಿಲಿಂದ ಕಷ್ಟಪಟ್ಟು ಮನಿ ಒರ್ಸಕತ್ತೀನಿ ನೋಡಲ್ಲಿ ಹೇಗೆ ಹೆಂಗ ಮೂಡಿದು. ನಿಂಗೂ ಒರ್ಸಿದ್ರ ಗೊತ್ತಾಕಿತ್ತು. ನೋಡಲ್ಲಿ ಹೇಗೆ ಯಾವ ನಮೂನಿ ಮೂಡ್ತಾವ.
ಏ ಅಲ್ಲಿ ನನ್ನ ಹೊಟ್ಟೆಯ ಸೋಕಿನ ನಿನಗೆ ಈ ಪರ್ಸಿನ ಮುಖ್ಯನ? ಏ ಮಲೆ ಕೂಟ ಹಾಕೊಂಬರೋಗು, ಮತ್ತೆ ಇನ್ನೆರಡು ಖಾಲಿ ದಬರ್ಸ್ಕೊಂತ ಕುಂದ್ರಕಂತಿ. ನಾವು ಹೊಲಕ್ಕೆ ಹೋಗ್ಬೇಕು, ಹೋಗಿ ಹಾಕೊಂಬರೋಗು.
ಮುಂಜಾನೆ ಎದ್ದು ಸಂಜೆ ಮಟ್ಟ ಬರೀ ಪರ್ಸಿ ಒರ್ಸೋದ ಮಾಡ್ತೀನಿ. ಮಾಡಕ್ಕೇನ್ ಕೆಲ್ಸ ಇಲ್ಲ ನನಗ? ಮ್ಯಾಲ್ ಹತ್ತ್ ಕುಂದ್ರಿ. ಒಂದ ಕಾಲ ಕೆಳಗಿಟ್ಟಿ ನಾ ನೆಲ ನೆಲ ಒರ್ಸ್ದಲ್ಲಿ ಇಟ್ಟಿ ಅಂದ್ರೆ ನಿನ್ನ ಕಾಲ್ ಕತ್ತಿಸಿ ಕೈಯಾಗ ಕೊಡ್ತೀನಿ ನೋಡು ಮಾವ ಮತ್ತ. ಹ್ಮ್ ಹಿಂಗ ಬಾ ದಾರಿಗೆ. ಹೊರಗಿದ್ದ ಬರ್ಬೇಕಾದ್ರೆ ಕಾಲ್ ತಕೊಂಬರಂಗಿಲ್ಲ. ಹೊಲಸ್ಸು ಕಾಲಿಲ್ಲ ಹಂಗ ಬಂದ್ ಬಿಡ್ತಾನ. ಯಪ್ಪ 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 ಯಪ್ಪ, ನಾವು ಅರಿಬಿ ತಗೊಂಡು ಬಂಡಿ ಒರೆಸ್ತಿದ್ವಿ, ಈಕಿ ನೋಡಿಲ್ಲಿ ಅದನ್ನ ಒರ್ಸಾಕ ಒಂದು ಕೋಲ್ ತಂದಾಳಪ್ಪ. ಹ್ಮ್ ರೊಕ್ಕ ಮ್ಯಾಗಿದ್ದ ಉದ್ರಾಕತ್ತಾವ. ಈಗಿನ ಹೆಣ್ಮಕ್ಳು ನಡನ ಬಗ್ಗಂಗಿಲ್ಲಲ್ಲ. ಈ ಒರ್ಸಾಕ ಮತ್ತೊಂದು ಕೋಲು. ಹ್ಮ್ ಇನ್ನು ಏನೇನ್ ಬರ್ತತೆ ಏನೇನ್ ಕತಿನ. ಹ್ಮ್ ಇದಕ್ಕೆ ಏಳ್ನೂರು ರೂಪಾಯಿ ಕೊಡ್ತಂದಾಳ ನೋಡು ನಿನ್ ಹೆಂಡತಿ. ಸದರಾ ಕೊಟ್ರ ತಲೆ ಮ್ಯಾಗ ಹಚ್ಚಿ ಕುಂದಿರ್ತಾ ಇನ್ನೊಂದಿಷ್ಟು ದಿನಕ್ಕೆ.
ಈ ಜಿಪುಂತನ ಮಾಡೋದು ಎಂದ ಬಿಡ್ತತೋ ಏನಂತಿನ್ನ ಯವ್ವ, ನನಗ ಸಾಕಾ ಹೋಗೈತಿ. ಹ್ಮ್ ಇದೊಂದು ಮಾವ ಎತ್ತ ಹೋಗೈತೇನ? ಮಾವ ಇದ್ನಂದ್ರ ಬರೋಬ್ಬರಿ ಇರ್ತತಿ. ಇದೊಂದು ಮುದೋಡೆ ಆ ಬರೀ ಮುದಿ ದೇವನ್ ಜೊತೆ ಅಡ್ಡಾಡಕ್ ಹೋಗಿ ಬಿಟ್ಟಿರ್ತತಿ. ಆ ಮುದಿ ಮಲ್ಲ ಅವನು ದೆವ್ವದ ಕೂಡ ಅಡ್ಡಾಡಕ. ಅಲ್ಲ ಮಾವ, ನನ್ನ ಬಾಳೆ ಸುದ್ದ ಮಾಡು ಅಂತ ನಾ ಅಂತೀನಿ, ಇವ ಬರೀ ಆ ಮುದೋಡಿಯಿಂದ ಅಡ್ಡಾಡಕ್ ಹೊಕ್ಕನ. ಈ ಸತಿ ಬರ್ಲಿ, ಅಮಾಸಿಗೆ ಪಿಂಡನ ಇಡಂಗಿಲ್ಲ, ಪೂಜೆನ ಮಾಡಂಗಿಲ್ಲ ನೀವು ಮಾವಗ. ಅಂದ್ರೆ ಹಾದಿಗೆ ಬರ್ತಾನ ಮಾವ. ಹ್ಮ್ ನನ್ನ ಹಿರಿಯ ಮಗನ್ನ ಪರಿಸ್ಥಿತಿ ನೋಡಿದ್ರೆ ಕಳ್ ಕಿತ್ತು ಬಂದಂಗ ಆಗತ್ರಿ. ಪಾಪ ಪಾರವನ ಚೈನಾ ಒತ್ತಿ ಇಟ್ಟು ಗ ವರದಕ್ಷಿಣೆ ರೊಕ್ಕನ ಕೊಟ್ಟು ಬಂದ ಹೋಗಿ.
ಹೌದಾ? ಅಲ್ಲ, ನಿನ್ನ ಕಡೆ ಇತ್ತಲ್ಲ ಬಂಗಾರ, ಅದನ್ನ ಕೊಡ್ಬೇಕಿಲ್ಲ, ಅದನ್ನ ಒತ್ತಿ ಇಡ್ತಿದ್ದ. ಪಾಪ ಆ ಹುಡುಗಿಗೆ ಅಂತ ಮಾಡಿಸಿದ್ದು ಅದು ಒಂದೇ ಇತ್ತು, ಹಾಕೊಂಡ್ ಅಡ್ಡಾಡ್ತಿತ್ತು ಆ ಹುಡುಗಿ.
ಕೊಡ್ತಿದ್ದೆ. ಈಗ ಕೊಟ್ನಿ ಅಂದ್ರೆ ಸರೋಜಿ ಸುಮ್ಮ ಇಡ್ತಿದ್ಲನ, ಜೋಳ ತಗೋತಿದ್ಲು. ಅದಕ್ಕೆ ನಾನು ಕೊಡ್ಲಿಲ್ಲ. ಈಕಿ ನಮ್ಮ ಸುಮಿತ್ರಿ ಸುಮ್ಮ ಕುಂದ್ರಂಗಿಲ್ಲ. ಆಕೆ ಸರೋಜಿ ಮುಂದೆ ಹೇಳ್ಬಿಡ್ತಾ, ತುಡುಗಿಲಾರ ಕೊಡ್ಬೇಕಂತ ಮಾಡಿದ್ನ್ಯಾ ಎಲ್ಲ, ಸರೋಜಿ ಮುಂದೆ ಒಟ್ಟು ಬಾಯಿ ಬಿಡು ಬಿಟ್ಟು ಬಿಡ್ತಾ. ಹಿಂಗಾಗಿ ಕೊಡ್ಲಿಲ್ಲ. ನನಗೂ ಒಂಥರ ಜೀವ ಮರ ಮರ ಅಂತ. ಏನು ಮಾಡುದು ಪಾಪ, ಅದರ ಪರಿಸ್ಥಿತಿ ನೋಡಿದ್ರ ನನಗೆ ಕಣ್ಣೀರು ಕಪಾಳಕ್ಕೆ ಬರ್ತಾವ.
ಯವ್ವ, ಒಳ ಬರ್ಲೇನ್ ಬೇ?
ಹ್ಞೂ ಬಾರ್ಪ.
ನಿಮ್ ಕೂಡ ಒಂದಿಟ್ಟು ಮಾತಾಡೋದಿತ್ತು.
ಹ್ಞೂ ದೊಡ್ಡಪ್ಪನ ಧ್ವನಿ ಕೇಳಕತ್ತಲ್ಲ. ಹಾಂ, ದೊಡ್ಡಪ್ಪ ಏನು ಮಾತಾಡಕತ್ತಾನೇನ? ತಡಿ, ಕೇಳಿಸ್ಕೊಂಡೆ ಬಿಡ್ತೀನಿ. ಹ್ಞೂ ಹೇಳಪ್ಪ. ರಶ್ಮಿ ಅಲ್ಲಿ ಆರಾಮದ ಅಲ್ಲ? ಬೀಗ್ರ ಏನಾರ ಅಂದ್ರನ?
ಏ ಬೀಗತ್ ಏನು ಅನ್ಲಿಲ್ಲ, ಆದ್ರ ರಶ್ಮಿನ ಈಕಿ ಮುಂದೆ ಏನೋ ಒಂದು ಮಾತು ಅಂದ್ಲಂತ, ಇನ್ನಷ್ಟು ರೊಕ್ಕ ಕೊಡ್ರಿ, ಹೊಲ ಹಿಡಿಯಕತ್ತಾರ ನಮ್ಮ ನೆಗೇಣಿ ಅವರು, ಇನ್ನ ರೊಕ್ಕ ಕೊಟ್ಟಾರ ಎಕ್ಸ್ಟ್ರಾ, ನೀವು ಕೊಡ್ರಿ ಅಂತ ಏನ ಸುಮಿತ್ರಿ ಕೂಡ ಜಗಳ ಮಾಡಿದ್ಲಂತ.
ಅವರು ಇದ್ದಾರಪ್ಪ, ಕೊಟ್ಟಾರ. ನಾವೆಲ್ಲಿದ್ದ ಕೊಡೋನು? ಇದ ರೊಕ್ಕ ಒಂದಿಷ್ಟು ಕೊಡ್ಬೇಕಾದ್ರೆ ಉಂಡು ಉಳ್ದತಿ. ಈಕಿ ಏನು ಹಂಗಾದ್ರೆ ನೀನು ಏನ್ ಹ್ಞೂ ಕೊಡ್ತೀವಂತ ಹೇಳಿ ಬಂದ್ಲನ? ನೀನು ಒಪ್ಕೊಂಡ್ ಬಂದೇನೆಪ್ಪ? ಆಕಿ ರಶ್ಮಾವ ಸ್ವಾದ್ರತ್ಯಾರನ್ನ ಹೋತಾಳಪ್ಪ ಆಕಿ.
ಇಲ್ವಾ, ನಾ ಏನ ಹಂಗತಿ ಹೇಳಿಲ್ಲ. ಆಕೆ ಸುಮಿತ್ರಿನೂ ಬೇರ್ ಬಂದಾಳಂತ, ಅವ್ರು ಇದ್ದಾರ ಕೊಡ್ತಾರ, ನಾವು ಕೊಡಕ್ ಆಗಂಗಿಲ್ಲ ಅಂತ ಏನೋ ಅಂದ್ಲಂತ.
<laughs> ಈಕಿ ನೋಡಿ ರಶ್ಮಿ ಹಗರು ಇಲ್ಲಿ ನೋಡು. ಹ್ಞೂ ಬರ್ತತಂದ್ರ ಹಂಗ ಕೆತ್ತವಾಕೆ ಕೆತ್ತವಾಕೆ. ಆ ರಶ್ಮಿ ರತ್ತಿ ಬೆರಿಕಿದಾಳ. ಎಲ್ಲಿ ಆಕಿನ ನಮ್ಮ ಹುಡುಗಿಗೆ ತಲೆ ತುಂಬಿಸಿ ಹಂಗತಿ ಹೇಳ ಏನು ಯಾರಿಗೂ ಗೊತ್ತು? ರೊಕ್ಕಕ್ಕ ಗನ ಮಾನ್ಗಿಡದ ಆಕಿ ಹೆಣ್ಮಳ.
ಏನ ಸ್ವಂತ ಬುದ್ಧಿಲಿಂದ ಹೇಳ್ಯಾಳು, ಏನ ಅವ್ರ ಅತ್ತಿ ಹೇಳ್ಕೊಟ್ಟಾಳೋ ನಮಗಂಕೂ ಗೊತ್ತಿಲ್ಲ. ಆದ್ರೆ ಸುಮಿತ್ರಿ ಅಂಕೂ ಆಗಂಗಿಲ್ಲ ಅಂತೇಳಿ ಅಂದ್ ಬಂದಾಳ. ಈಗ ನಾ ಬಂದ್ ವಿಚಾರನ ಬೇರೆ ಯವ್ವ. ಅದು ಮತ್ತ ಅದು ಬೋರಿನ ನೀರು ಭಾಳ ಕಡಿಮೆ ಆಗೈತಿ, ಅದಕ್ಕೆ ಇನ್ನೊಂದು ಬೋರ್ ಹಾಕ್ಸೋಣ ಅಂತ. ರೊಕ್ಕ ಎಲ್ಲಿದಾವ ಬೋರ್ ಹಾಕ್ಸಕ? ಅದ ರೊಕ್ಕ ಇಲ್ಲ, ಆದ್ರ ನೀವೇನೋ ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಅಂದ್ರೆ ಯವ್ವ ನಿಂದು ಎಲಿ ಸರ ಐತಲ್ಲ, ಅದನ್ನ ಕೊಡು, ಒತ್ತಿ ಇಡ್ತೀನಿ, ಬೋರ್ ಹಾಕಿಸ್ತೀನಿ, ಮತ್ತು ಮುಂದಿನ ಪೀಕ್ ಬರ್ತತಲ್ಲ ಆವಾಗ ನಿನಗೆ ಹೊಳ್ಳಿ ಬಿಡಿಸ್ಕೊಡ್ತೀನಿ ಬಿ ಯವ್ವ.
ಓಹೋ, ತಾಯಿ ಮಕ್ಕಳು ಹಗರೇ ಇಲ್ಲಿ ನೋಡಿವ್ರು. ಹ್ಞೂ ಇವನು ದೊಡ್ಡಪ್ಪ ಮೆಲ್ಲಗಾದನ. ಹ್ಞೂ ಹೆಂಗೆ ಕೇಳ್ತಾನ ನೋಡು.
ಈಗ ನೀರಾವರಿ ಇತ್ತಂದ್ರೆ ಏನಾರ ಮಾಡೋಕ್ಕಾಗತ್ತ? ಕಬ್ಬು ಬೇರೆ ಆ, ಅರ್ಧ ಪರ್ಧ ನೀರು ಹಾಸಿವಿ, ಕಬ್ಬಿಗೆ ನೀರು ಬೇಕು, ಅದಕ್ಕೆ ಈಗ ಬೋರ್ ಹಾಕ್ಸಬೇಕು. ಆ ಬ್ಯಾಸ್ಗೆ ಚಲೋ ಆತಂದ್ರೆ ಮುಗಿದು ಹೋತು, ಭಾಳ ಕಷ್ಟ ಆಗತ್ತೆ ಬೇವ.
ಹ್ಞೂ ಅದೆಲ್ಲ ಕೊಡ್ತೀನಪ್ಪ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಯಾರ ಮುಂದೆ ಮಿಸ್ಗಾಕ್ ಹೋಗ್ಬೇಡ್ರಿ, ಮನ್ಯಾಗ ಜಗಳ ಹಾಕೋ. ಈಗ ನಿಮ್ಮ ತಂಗಿಯರಿಗೆ ಗೊತ್ತಾತ ಅವರು ಜಗಳ ತಗೋತಾರ, ನಿಮ್ಮ ತಮ್ಮನ ಹೆಂಡತಿಗೆ ಗೊತ್ತಾತ ಆಕಿನೂ ಜಗಳ ತಗೋತಾಳ. ಯಾರ ಮುಂದೆ ಮಿಸ್ಗಾಕ್ ಹೋಗ್ಬೇಡಿಯಪ್ಪ. ಮತ್ತು ಕಷ್ಟಕ್ಕಾಗ್ಲಾರ್ದ ಬಂಗಾರ ತೊಗೊಂಡು ಏನು ಮಾಡಲಿ ನಾನಾರ? ಆಯ್ತು ಕೊಡ್ತೀನಿ ನೋಡಿಲ್ಲ, ಸುಮ್ಮನೆ ಹೋಗಿ ಒತ್ತಿ ಇಡು. ಅವ್ನ ರೊಕ್ಕ ತೊಗೊಂಬಂದು ಬೋರ್ ಹಾಕಿಸ್ಕೊ, ಹಾಕಿಸ್ಕೊಂಡು ನನಗೆ ಹಾಳಿ ಬಿಡಿಸ್ಕೊಡಪ್ಪ.
ಹ್ಞೂ ಸರಿ ಯವ್ವ.
ಈಗ ಯಾರೂ ಇಲ್ಲ ತಡಿ, ಪೆಟ್ಟಿಗೆಂದು ಸರ ತೆಗೆದು ಕೊಡ್ತೀನಿ. ಹ್ಞೂ ಸರ ತೆಗೆದು ಕೊಡಕತ್ಲ. ಹಿಂಗೆ ಮಾಡಿದ್ರನ ಒಂದೊಂದು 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 ಕೈ ಹೆಚ್ಕೊಂಡು ಇವರು ಅಮ್ಮನ ಬಂಗಾರ ಎಲ್ಲ ತಾವ ಬಡ್ದು ಬಾಯಿಗೆ ಹಾಕೊಂತಾರ. ಹ್ಞೂ ಇದನ್ನ ಅಮ್ಮ ಎಲ್ಲಿ ಬಂಗಾರ ಇಟ್ಟ ನೋಡ್ತೀನಿ, ಕಿಲಿಕೈ ಎಲ್ಲಿ ಇಡ್ತಾಳ ನೋಡಿ ಹ್ಞೂ ಹೊತ್ತು ಬಡಿತೀನಿ. ಹ್ಞೂ ತಗೋರಪ್ಪ. ಅದು ಎಲ್ಲಿ ಸರ ಬರೀ ಮೂರ ತೊಲೆ ಐತಿ, ಇದು ಗುಂಡು ಹಚ್ಚಿದ ಸರ ನಾಲ್ಕು ತೊಲೆ ಐತಿ. ಮತ್ತು ಬೋರ್ ಹಾಕಿಸ್ತೀನಿ ಅಂತಿ, ರೊಕ್ಕ ಭಾಳ ಬೇಕಾಕಾವು, ಇದನ್ನ ತೊಗೊಂಡು ಹೋಗು. ವಾ, ಇದನ್ನ ಒಟ್ಟು ನೋಡಿದ್ದೇ ಇಲ್ಲ. ಅಮ್ಮನ ಕಡೆ ಹಂಗಾರೆ ಬಂಗಾರ ಜಗ್ಗೈತಿ. ಯಾರ ಮುಂದೆ ಹೇಳಕ್ ಹೋಗ್ಬೇಡಪ್ಪ, ಮೊದ್ಲೇಕ ನಿನ್ನ ಹೆಂಡತಿ ಮುಂದೆ ಹೇಳ್ಬೇಡಪ್ಪ. ಅದು ಸುಮಿತ್ರಿ ಬಾಯಾಗ ಒಟ್ಟ ಮಾತಾ ನಿಂದ್ರಂಗಿಲ್ಲ, ಒಟ್ರ ಮುಂದೆ ಹೇಳ್ಬಿಡ್ತಾ ಆಕಿ.
ಹ್ಞೂ ಸರಿ ಆಯ್ತು ತಗೋ ಬಿ, ಆದಷ್ಟು ಲಘು ಬಿಡಿಸ್ಕೊಡ್ತೀನಿ ಬೇವ. ಹ್ಞೂ ಆತು ತಗೋ. ಆ, ಈಗ ಮತ್ತೆ ಮುಂದಾಗೋದು ನೋಡು.
ಹ್ಮ್ ಪಾಪ ಅದ್ರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಒಕ್ಕಲ್ತನ ಮಾಡೋರ್ ಪರಿಸ್ಥಿತಿನ ಹಿಂಗತಿ ನೋಡು. ಹಾ ಸಣ್ಣ ಒಂದಾದ್ರ ತಿಂಗಳ ತಿಂಗಳ ಪಗಾರ ಬರ್ತೈತಿ, ಅವಂದು ಹಂಗ ನಡಿತೈತಿ. ಇವಂದು ಹಂಗತಿ ಅಲ್ಲಲ್ಲ, ಆ ಹೊಲದಾಗ ಬಿತ್ತಿ ಬೆಳೆದಾಗ ಅಲ್ಲ ಇವನ್ ಜೀವನ ನಡೆಯೋದು.
ಆವಾಗ ನಾವು ಅವನಟ್ಟು ಸಾಲಿ ಕಲಿಸಿದ್ವಿ ಅಂದ್ರೆ ಅವನು ಒಂದು ನೌಕರಿ ಹೊಕ್ಕಿದ್ದ. ನಮ್ಮ ಮನೆ ಕಷ್ಟಕ್ಕೆ ಅಂತೇಳಿ ಅವನ್ನ ಹಂಗೆ ಬಿಟ್ಟು ಬಿಟ್ವಿ, ಒಕ್ಕಲ್ತನ ಮಾಡಕ್ಕೆ ಹಚ್ಚಿಬಿಟ್ವಿ, ಸಾಲಿ ಕಲಿಸ್ಲಿಲ್ಲ. ಈಗ ನೋಡು ಅನುಭವ್ಸಕತ್ತಾನ, ನಮ್ದ ತಪ್ಪೈತಿ.
ಹ್ಮ್ ಹೌದು, ಮೂರು ಹೆಣ್ಣು ಹುಡುಗರು ಬೇರೆ, ಏನು ಕೇಳ್ತಿ ಅವನ ಪರಿಸ್ಥಿತಿ. ಎಲ್ಲಿ ಸರಾನ ಪಾರ ಹೋಗಕ್ಕೆ ಕೊಡ್ಬೇಕಂತ ಮಾಡೀನಿ. ಹ್ಞೂ ಅವ್ವ ಈಕೆ ಹಗರ ಇಲ್ಲ. ಹ್ಮ್ ಅಂದ್ರೇನು ಬರೇ ಅವ್ರಿಗೆ ಮಾಡಕ್ಕೆ ಈಕಿ ಮುದುಕಿ, ನಮಗೇನು ಕೊಡಕ್ಕೆ ಇಲ್ಲ ಈಕಿ.
ಆಕಿ ಲಗ್ನ ಕೊಡಾಕಂತ್ಯ. ಹ್ಞೂ ತೆಗೆದಿಡು ಕಿಲಿಕೈನ, ಮುಖ ಹೊತ್ತಾಗೈತಿನ.
ಈ ತೆಲ್ಗೊಂಬೊಬ್ಬರು ಕೆಡುವಂಗಿಲ್ಲ. ಅಲ್ಲೇ ಜೋಳ ಚೀಲ ಐತಲ್ಲ ಇಲ್ಲಿ ನಮ್ಮ ಕೋಣೆಗ, ಹ್ಞೂ ಅಲ್ಲೇ ನೋಡು ತೆಗೆದು ಇಟ್ಟಿರ್ತೀನಿ. ಇವು ಮತ್ತೆ ಯಾರ್ದಾರ ಕೈ ಸಿಕ್ಕು ಹಾಂ ಎಲ್ಲಿ ತಗಲು ಹೌದಿಲ್ಲ. ಹ್ಞೂ ಜೋಳ ಚೀಲ ಇಟ್ಟತಾನ. ಹ್ಞೂ ಆಯ್ತಾ, ಯಾರು ಇರ್ಲಾರ್ದಾಗ ಮಾಡ್ತೀನಿ ಮಸಲತ್ತ.